Audio Jungle.
ಇತ್ತೀಚಿನ ತಂತ್ರಜ್ಞಾನಯುಗದಲ್ಲಿ ವಿದ್ಯುತ್ ರಿಪೇರಿದಾರರ ಕೆಲಸ ನಿಜಕ್ಕೂ ಅಗತ್ಯವಾಗಿದೆ. ಇಂತಹ ವಿದ್ಯುತ್ ರಿಪೇರಿದಾರರು ಹೊಂದಾಣಿಕೆಯಿಂದ ಬೇಲೂರಿನಲ್ಲಿ ಸಂಘವನ್ನು ಸ್ಥಾಪಿಸಿದ್ದು, ಇಲ್ಲಿನ ಬಡವರಿಗೆ ಮತ್ತು ಸಂಘಕ್ಕೆ ನಿವೇಶನ ನೀಡುವ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಸಲಾಗುತ್ತದೆ ಎಂದು ಬೇಲೂರು ಪುರಸಭಾ ಅಧ್ಯಕ್ಷ ಎ.ಆರ್.ಅಶೋಕ್ ಹೇಳಿದರು.
ಪಟ್ಟಣದ ದೇಗುಲ ರಸ್ತೆಯ ಶ್ರೀರಾಮ ಹಾಲ್ ಸಭಾಂಗಣದಲ್ಲಿ ತಾಲೂಕು ಹೊಯ್ಸಳ ವಿದ್ಯುತ್ ಉಪಕರಣಗಳ ರಿಪೇರಿದಾರರ ಕಾರ್ಮಿಕ ಸಂಘದಿಂದ 2025ನೇ ಸಾಲಿನ ನೂತನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಹಾಗೂ ಸಂಘ ಕಾರ್ಯಕ್ರಮವನ್ನು ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ತಂತ್ರಜ್ಞಾನ ಹೆಚ್ಚಿದಂತೆ ವಿದ್ಯುತ್ ಉಪಕರಣಗಳ ರಿಪೇರಿದಾರರ ಅಗತ್ಯ ಸಮಾಜಕ್ಕೆ ಇದೆ. ಇಂದಿಗೂ ವಿದ್ಯುತ್ ರಿಪೇರಿದಾರರು ಕೆಲ ಸಂಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆ. ತೀವ್ರ ಪೈಪೋಟಿಯಾದ ಯುಗದಲ್ಲಿ ಆರ್ಥಿಕ ಬಲವರ್ಧನೆ ಕನಸಿನ ಮಾತು. ಇಂತಹ ಸಂದರ್ಭದಲ್ಲಿ ಸಂಘಟನೆ ಮೂಲಕ ಕೆಲಸ ಮಾಡುವುದು ಔಚಿತ್ಯಪೂರ್ಣವಾಗಿದೆ. ಈ ನಿಟ್ಟಿನಲ್ಲಿ ಬೇಲೂರಿನ ಎಲ್ಲ ವಿದ್ಯುತ್ ರಿಪೇರಿದಾರರ ಒಂದು ಸಂಘವನ್ನು ಸ್ಥಾಪಿಸಿದ್ದು ನಿಜಕ್ಕೂ ಸಂತೋಷವಾಗಿದೆ. ಪುರಸಭೆಯಿಂದ ಕಾರ್ಮಿಕರಿಗೆ ಲಭ್ಯವಾಗುವ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ನೀಡುವ ಜೊತೆಗೆ ಕಾರ್ಮಿಕ ಇಲಾಖೆ ಇಂಥವರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕು ಎಂದು ಆಗ್ರಹಿಸಿದ ಅವರು, ಬೇಲೂರಿನಲ್ಲಿ ಸದ್ಯ ಶಾಸಕರ ಸಮ್ಮುಖದಲ್ಲಿ ನಿವೇಶನ ಹಂಚಿಕೆ ಮುಂದಾಗಿದ್ದು, ಜೂನಿಯರ್ ಕಾಲೇಜ್ ನಿವಾಸಿಗಳಿಗೆ ಪ್ರಥಮ ಆದ್ಯತೆ ನೀಡಿ ಉಳಿದ ನಿವೇಶನಗಳನ್ನು ಕಡು ಬಡವರಿಗೆ ನೀಡಲಾಗುತ್ತದೆ ಎಂದರು. ಹೊಯ್ಸಳ ವಿದ್ಯುತ್ ರಿಪೇರಿದಾರರ ಸಂಘದ ಉಪಾಧ್ಯಕ್ಷ ಬಾಬುರಾವ್ ಮಾತನಾಡಿ, ಕಳೆದ 15 ವರ್ಷದ ಹಿಂದೆ ಸ್ಥಾಪಿತವಾದ ಹೊಯ್ಸಳ ವಿದ್ಯುತ್ ಉಪಕರಣಗಳ ರಿಪೇರಿದಾರರ ಸಂಘದ ನಡುವೆ ಸಂಘದ ಕಾರ್ಯಚಟುವಟಿಕೆಗಳು ಸ್ಥಗಿತವಾದ ಹಿನ್ನೆಲೆಯಲ್ಲಿ ಕಳೆದ 2 ವರ್ಷದಿಂದ ಕೇಬಲ್ ವಿಜಯಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಉತ್ತಮವಾಗಿ ಸಂಘಟಿಸಿ ವಿವಿಧ ಕೆಲಸಗಳನ್ನು ಮಾಡುತ್ತಾ ಬಂದಿದೆ ಎಂದ ಅವರು, ಸಂಘ ಈಗಾಗಲೇ ಬ್ಯಾಂಕಿನಲ್ಲಿ 80,000 ಠೇವಣಿ ಇಟ್ಟಿದ್ದು ಕಾರ್ಯಚಟುವಟಿಕೆಗಳನ್ನು ನಡೆಸಲು ಅಗತ್ಯ ನಿವೇಶನವನ್ನು ಪುರಸಭೆ ನೀಡಬೇಕು ಎಂದು ತಿಳಿಸಿದರು.
ನಾಳೆ ಇದೆ, ಬಂದು ಯಾರಾದರೂ ಅರ್ಜಿ ಕೊಡಬೇಕು, ಬಟ್ ಎಲಿಜಿಬಲ್ ಆಗಿರಬೇಕು. ಹೇಳಿದ್ರು ಪುರಸಭಾ ಅಧ್ಯಕ್ಷರು ಬಂದು ಎಲ್ರಿಗೂ ಸೈಟ್ ಕೊಡ್ತಾರೆ ಅಂತಲೂ ತಿಳ್ಕೊಂಬೇಡಿ, ಆಗಲ್ಲ ಅದು. ಎಲ್ರಿಗೂ ಸಹಾಯಧನ ಕೊಡ್ತಾರೆ ಅಂತ ಹೇಳಿ ಖಂಡಿತ ಆಗಲ್ಲ. ಏನು ಆ ಸಂಘದ ತೀರಾ ಬಡವರು ನೀವೆಲ್ಲ ಸೂಚಿಸಿ ಒಂದು ಜನಕ್ಕೆ, ಎರಡು ಜನಕ್ಕೋ, ಮೂರು ಜನಕ್ಕೋ ಕೊಡ್ಬೋದು ಅಷ್ಟೇ. ಸಹಾಯಧನನೂ ಅಷ್ಟೇ, ಒಂದು 5 ಜನಕ್ಕೋ 10 ಜನಕ್ಕೋ ಮಾತ್ರ ಕೊಡ್ಬೋದು. ಅಧ್ಯಕ್ಷರು ಹೇಳೋದ್ರು ಎಲ್ರಿಗೂ ಕೊಡ್ತಾರಂತೆ, ಇದು ಖಂಡಿತ ಆಗಲ್ಲ. ನೀವುಗಳೇ ಡಿಸೈಡ್ ಮಾಡಿ ಬಡವರಲ್ಲಿ ಅತಿ ಬಡವರನ್ನ ನೀವು ತಂದು ಕೊಟ್ಟರೆ ಅಂಥವ್ರಿಗೆ ನಮ್ಮ ಕೈಲಾದಂಥ ಸಹಾಯನ ಮಾಡ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹಳೆಬೀಡು ಬಾಬುರಾವ್ ಅವರು ಸಹ ಒಂದು ಮಾತು ಕೇಳಿದರು, ಏನಾದರೂ ಮಾಡಿ ನಿಮ್ಮ ಕಾಲದಲ್ಲಿ ಅಧ್ಯಕ್ಷರೇ ನಮಗೊಂದು ಸೈಟು ಇಲ್ಲ ಒಂದು ಸಂಘಕ್ಕೆ ಒಂದು ಕಚೇರಿನ ಏನಾದರೂ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ನಾವು ಏನು ಹೇಳ್ಬೋದು ಅಂದರೆ, ಈ CA site ಅಂತ ಇರುತ್ತೆ ನಮ್ಮ ಲೇಔಟ್ ಒಳಗಡೆ, CA site. ಆ CA ಸೈಟನ್ನು ಕೊಡೋದಕ್ಕೆ ನಮಗೆ ಅವಕಾಶಗಳು ಇದೆ. ಏನು ಮೇಯ್ನ್ ಕಾರಣ, ಯಾವುದಾರ ಸಂಘ ಸಂಸ್ಥೆಗಳು ಇಂಥವಕ್ಕೆ ಕೊಡುವಂಥ ಪ್ರಾಯೋಜನಗಳು, ಅದಕ್ಕೆ ತುಂಬ
ಕಾರ್ಯಕ್ರಮದಲ್ಲಿ ಹೊಯ್ಸಳ ವಿದ್ಯುತ್ ಉಪಕರಣಗಳ ರಿಪೇರಿದಾರರ ಸಂಘದ ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರ್, ಪುರಸಭಾ ಉಪಾಧ್ಯಕ್ಷೆ ಉಷಾ ಸತೀಶ್, ಪುರಸಭಾ ಸದಸ್ಯರಾದ ಬಿಸಿ ಜಗದೀಶ್, ಜಿಲ್ಲಾ ಎಲೆಕ್ಟ್ರಾನಿಕ್ಸ್ ಸಂಘದ ಪದಾಧಿಕಾರಿಗಳಾದ ಕನ್ನಯ್ಯಲಾಲ್, ರಮೇಶ್ ಚಂದ್, ಅಚ್ಯುತ್ ರಾವ್, ಸಂಘದ ಖಜಾಂಚಿ ಸುಬ್ರಹ್ಮಣ್ಯ, ಕಾರ್ಯದರ್ಶಿ ಸಮೀರ್ ಹಾಜರಿದ್ದ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಧೀಂದ್ರ, ಪ್ರಾರ್ಥನೆ ಸುರೇಶ್ ಹಾಗೂ ನಿರೂಪಣೆಯನ್ನು ಮಧುಮಾಲತಿ ನಡೆಸಿಕೊಟ್ಟರು. ಗಣೇಶ್, TV 46 Malenadu news, Belur.